ಹಾಯ್ ಫ್ರೆಂಡ್ಸ್, ಎಂಚೆಲ್ಲರ್ ಪೂರ? ಯಾನಿನಿ ಸಿಂಪಲ್ ಆದೊಂಜಿ ಕಷಾಯ ಎಂಚ ಮಲ್ಪುನು ಪಂಡುದು ರೆಸಿಪಿ ಮಲ್ತ್ ತೋಜೊಂದುಲ್ಲೆ. ಅವು ನಮ್ಮ ಹೆಲ್ತ್ಗ್ ಒಯ್ಕ್ ಮಾತ ಎಡ್ಡೆ ಪಂಡುದು ಯಾನ್ ಬೊಕ್ಕ ಪನ್ಪೆ. ಐಕಿತ್ತೆ ನಮ ಪಾಡ್ನ ಐಟಮ್ ತೂಕ. ಒಂತೆ ಒಂಜಿ ಕಾಲು ವಾಸಿ ಯಾನ್ ಕೊತ್ತಂಬರಿ ಗೆತೊಂದೆ, ಬೊಕ್ಕ ಒಂತೆ ಕಾಳು ಮೆಣಸು, ಒಂಜಿ ಚಮಚದಾತ್ ಜೀರಿಗೆ, ಒಂಜಿ ಕಾಲು ಚಮಚದಾತ್ ಓಮ ಗೆತೊಂದೆ. ಉಂದೆನ್ ಪೂರ ಪೊತ್ಪರೆಜ್ಜಿ, ಪಚ್ಚಿಯೇ ಪಾಡೊಡು. ಉಂದೆನ್ ಇತ್ತೆ ಪೊಡಿ ಮಲ್ಪುಗ ನಮ. ತೂಲೆ, ಇತ್ತೆ ಕಷಾಯದ ಪೊಡಿ ರೆಡಿ ಆಂಡ್. ಈತ್ ಸಣ್ಣ ಆವೊಡು. ಇತ್ತೆ ನಮ ಕಷಾಯ ಮಲ್ಪುಗ. ತೂಲೆ ಫ್ರೆಂಡ್ಸ್, ಇತ್ತೆ ಒಂಜಿ ಬಾಜನ ದೆತ್ತೊಂದೆ. ಐಕೊಂಜಿ ಮೂಜಿ ಲೋಟದಾತ್ ನೀರು ಪಾಡ್ಗ. ಇಂಚಿನ ಒಂಜಿ ಲೋಟೆಡ್, ಈತ್ ಮಲ್ಲ ಲೋಟೆಡ್ ಮೂಜಿ ಲೋಟದಾತ್ ನೀರು ಪಾಡೊಡು. ಮೂಜಿ ಲೋಟ ನಂಕ್ ಏತ್ 4 ಲೋಟೆ ಪಾಡ್ಂಡ 2 ಲೋಟದಾತ್ ಪತ್ತುಂತೊಡು. ಅಂಚ ಒಂಜಿ ಒಂಜಿ ಲೋಟದಾತ್ ಪಾಡ್ಂಡ ಅರ್ಧ ಲೋಟದಾತ್ ಪತ್ತುಂತೊಡು. ಅಂಚ ನಂಕ್ ಕರೆಕ್ಟ್ ಆದ್ ಒಂಜಿ ಲೋಟ ತಿಕ್ಕೊಡಿಂದಾಂಡ ಒಂಜಿ ಒಂಜರೆ ಲೋಟದ ಒಂಜಿ ರಡ್ಡ್ ಲೋಟದಾತ್ ಪಾಡ್ಂಡ ಆಪುಂಡು. ಇತ್ತೆ ಮೂಜಿ ಲೋಟ ನೀರು ಪಾಡ್ಂಡ ಒಂಜರೆ ಲೋಟದಾತ್ ನೀರು ಬಾತ್ ಕುದ್ದಿದ್ ಕಷಾಯ ಉಂತೊಡು. ಇತ್ತೆ ನೀರು ಕೊದ್ದೆರಾಂಡ್ ನೆಕ್ಕಿತ್ತೆ ಕಷಾಯದ ಪೊಡಿ ಪಾಡ್ಗ. ಮಲ್ತಿತ್ತಿನ ಕಷಾಯದ ಪೊಡಿ ಪಾಡ್ಗ ಮೂಜಿ ಲೋಟೆಗ್. ರಡ್ಡ್ ಚಮಚದಾತ್ ಪೊಡಿ ಪಾಡೊಂದುಲ್ಲೆ. ಮೂಜಿ ಲೋಟೆಗ್ ರಡ್ಡ್ ಚಮಚ. ಉಂದು ಲಾಯ್ಕ್ ಕೊದ್ಯೊಡು. ನಂಕ್ ಕಡಕ್ ಬೋಡಾಂಡ ಒಂತೆ ಜಾಸ್ತಿಲ ಪಾಡೊಲಿ. ಯಾನ್ ಮೂಜಿ ಲೋಟೆಗ್ ರಡ್ಡ್ ಚಮಚದಾತ್ ಪೊಡಿ ಪಾಡೊಂದುಲ್ಲೆ. ಉಂದಿತ್ತೆ ನನ ಲಾಯ್ಕ್ ಕೊದ್ದಿ ಕೊದ್ದಿದ್ ಒಂಜರೆ ಲೋಟದಾತ್ ಬತ್ತುಂತೊಡು. ಇತ್ತೆ ಲಾಯ್ಕ್ ಕೊದ್ಯೊಡು. ಇಲ್ಲ ಫ್ರೆಂಡ್ಸ್, ಇತ್ತೆ ಐತ ಅಚ್ಚಿ ಉಂಡು ಮುಲ್ಪ ಅಲ್ತಿಡ್ದು ಇತ್ತೆ ಕೊದ್ದಿ ಕೊದ್ದಿದ್ ಆಜೊಂದು ಬತ್ತುಂಡು. ತಾಂಡುಂದು ಮೂಜಿ ಲೋಟ ಇತ್ತಿನ ಒಂಜರೆ ಲೋಟದಾತ್ ಬತ್ತುಂತುಂಡು. ಇಂಚ ಸಮ ಕೊದ್ಯೊಡು. ಕೊದ್ದಿದ್ ಕೊದ್ದಿ ಕೊದ್ದಿದ್ ಈತೆಕ್ ಬತ್ತುಂತೊಡು. ಫ್ರೆಂಡ್ಸ್, ಬೆಚ್ಚ ಬೆಚ್ಚ ಕಷಾಯ ರೆಡಿ ಆಂಡ್. ಎನ್ನ ಒಂದು ಒಂಜರೆ ಲೋಟದ ಅರ್ಧದನೆ ಒಂಜಿ ಮಲ್ಲ ಲೋಟೆ ಐಕಿತ್ತೆ ಪಾಡೆ ಕರೆಕ್ಟ್ ಆಂಡ್. ಉಂದೆಕ್ ಪೇರ್ ಪಾಡ್ ಪರ್ಪಿನಕಲೆ ಪೇರ್ ಪಾಡ್ದು ಬರೊಲಿ. ಆಂಡ ಉಂದು ಅಂಚೆನೆ ಬೆಲ್ಲಲ ಪಾಡ್ರೆಜ್ಜಿ, ಅಂಚೆನೆ ಕೊದಿಪಾದ್ ಪರ್ಂಡ ಹೆಲ್ತ್ಗ್ ಮಾತ ಲಾಯ್ಕ್. ಉಂದು ಏನಕ್ಕೆ ಎಡ್ಡೆ ಅಂದ್ ಪಂಡ ಗ್ಯಾಸ್ಟ್ರಿಕ್ಕ್ ಬೊಕ್ಕ ಬಂಜಿ ಒಂಥರ ಉಬ್ಬರ ಆಯಿ ಲೆಕ್ಕ ಆಯಿನೆಕ್ ಬೊಕ್ಕ ಉಷ್ಣವಾಯಿಗ್ ಮಾತ ಬಾರಿ ಲಾಯ್ಕ್ ಆಪುಂಡು. ಅಂಚ ಉಂದೆನ್ ನಿಕುಲ್ಲ ಈ ಕಷಾಯನ್ ಮಲ್ತುದು ಟ್ರೈ ಮಲ್ತ್ ತೂಲೆ, ಗೊತ್ತಾಪುಂಡು ನಿಕ್ಲೆಗ್ ಅನುಭವ ಆಪುಂಡು. ನಿಕುಲು ಸುಮಾರು ಜನಕ್ಕೆ ಅಂಚೆನೆ ಪಂಡ ಅಕ್ಲೆ ಮಸ್ತ್ ಎಡ್ಡೆ ಆತುಂಡು. ಅಂಚ ಒಂಜಿ ಒಂಜಿ ನಾಲ್ ಜನಕ್ಕೆ ಎಡ್ಡೆ ಆವೊಡು ಪನ್ಪಿನ ಉದ್ದೇಶೊಡು ಉಂದೆನ್ ಇತ್ತೆ ಮಲ್ತ್ ಪಾಡ್ನಿ, ರೆಸಿಪಿ ಮಲ್ತ್ ಪಾಡ್ನಿ. ಬೊಕ್ಕ ಏರ್ ಇದನಟ್ಟ ಸಬ್ಸ್ಕ್ರೈಬ್ ಆತುಜರ ಅಕುಲು ಎಂಕಲೆಗ್ ಸಪೋರ್ಟ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. ಅಂಚೆನೆ ವೀಡಿಯೋನು ಕಟ್ ಕಟ್ ಮಲ್ಪಂದೆ ತೂಲೆ, ಎಂಕಲೆಗ್ ಸಪೋರ್ಟ್ ಮಲ್ಪುಲೆ, ಕಮೆಂಟ್ ಪಾಡ್ಲೆ. Okay, bye.